ನಮ್ಮ Janapriya Media ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಬಲಭಾಗದಲ್ಲಿರುವ ಬೆಲ್ ಬಟನ್ ಒತ್ತುವ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಿಯ ಮಿತ್ರರೇ, ನಾನೊಂದು ವಿಡಿಯೋವನ್ನು ಆಡಿಯೋವನ್ನು ಹಾಕ್ತೀನಿ, ಅದನ್ನು ನೋಡಿ ಮೊದಲು, ಆ ನಂತರ ಅದು ಏನು ಅಂತ ನಾನು ಮಾತಾಡ್ತೇನೆ.
ಓಂ 1,80,000 ಪಾಂಚೋ ಪೈಗಂಬರ್ ಮೌನಧೀನ್ ಜಿತಾಪೀರ್ ಮೌನಧೀನ್ ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ್.
1,80,000 ಪ್ರವಾದಿಗಳ ಮೇಲೆ 5 ಮಂದಿ ಪೈಗಂಬರರು ಮುಖ್ಯರಾದವರು. ಈ 5 ಮಂದಿ ಪೈಗಂಬರರ ಮೇಲೆ ಮೃತ್ಯು ಇರಲಾರದಂತವ ಶ್ರೇಷ್ಠ ಪೈಗಂಬರನೇ ಮೌನೇಶ್ವರ. ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ. ಇವನಿಗೆ ಮೃತ್ಯು ಇಲ್ಲ, ಇವನಿಗೆ ಮೃತ್ಯು ಇಲ್ಲ.
ಈ ಆಡಿಯೋವನ್ನು ಕೇಳಿದಾಗ ಹಾಗೆ ಈ ವ್ಯಕ್ತಿಯ ಚಿತ್ರವನ್ನು ನೋಡಿದಾಗ ನಿಮಗೆ ತಲೆ ಕೆಟ್ಟು ಹೋಗ್ಬೋದು. ಯಾಕೆ ಅಂದರೆ ಒಬ್ಬ ಹಿಂದೂ ಧರ್ಮ ಗುರುಗಳು ಕೂತಿದ್ದಾರೆ, ಅವರ ಹಿಂದೆ ಮಸೀದಿ ಇದೆ. ಹಾಗಾದರೆ ಯಾಕೆ ಹಂಗೆ ಹೋಗಿದ್ರು, ಯಾಕೆ ಆ ಸ್ಲೋಗನ್ ಬರ್ತಾ ಇದೆ, ಯಾಕೆ ಇವರು ಮಸೀದಿ ಕಟ್ಟಿದ್ರು, ಮಸೀದಿ ಮುಂದೆ ಕೂತಿದ್ದಾರೆ ಒಬ್ಬ ಹಿಂದೂ ಧರ್ಮ ಗುರುಗಳು ಅನ್ನೋದರಲ್ಲಿ ನಿಮಗೆ ಬಹಳ ದೊಡ್ಡ ಪ್ರಶ್ನೆಯಾಗಿ ಉಳಿಬೋದು. ಅವ್ರು ಯಾರು, ಅವ್ರು ಏನು ಅಂತ ಹೇಳೋದಕ್ಕಿಂತ ಮುಂಚೆ ಅವರ ಒಂದಷ್ಟು ವಚನಗಳಿದೆ, ಆ ವಚನಗಳನ್ನು ನಾನು ತೋರಿಸ್ತೀನಿ, ನೋಡ್ಕೊಂಬನ್ನಿ. ಆಮೇಲೆ ಏನಾಯಿತು ಎಂತ ಆಯಿತು ಅನ್ನೋದನ್ನು ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಒಬ್ಬ ಮನುಷ್ಯ ಮಾನವನಾಗಿ ಜನ್ಮ ತಾಳಿದ ಮೇಲೆ ಅವನು ಹೇಗೆ ಬದುಕ್ತಾ ಅನ್ನೋದಕ್ಕಿಂತ ಹೇಗೆ ಸಾಧನೆ ಮಾಡ್ದ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಇತಿಹಾಸದಲ್ಲಿ ಯಾರು ಉತ್ತಮವಾಗಿ ಜೀವನವನ್ನು ಮಾಡಿದರು ಅವರೆಲ್ಲ ಪ್ರಸಿದ್ಧ ದೇವರುಗಳಾಗಿದ್ದಾರೆ. ಆ ದೇವರುಗಳಿಗೆ ಲಕ್ಷಾಂತರ ಜನ ಭಕ್ತರಾಗಿದ್ದಾರೆ. ಹಾಗೆ ಜೀವನದಲ್ಲಿ ಹುಟ್ಟಿದ ಮೇಲೆ ಸಾಧನೆಯನ್ನು ಮಾಡಿದ್ದ ಉತ್ತರ ಕರ್ನಾಟಕದ ಒಬ್ಬ ಪ್ರಸಿದ್ಧ ವಚನಕಾರ, ಸಮಾಜ ಸುಧಾರಕ ಅವರೇ ಮೌನಪ್ಪಯ್ಯ. ಈ ಮೌನಪ್ಪಯ್ಯನನ್ನು ಮೌನೇಶ್ವರ ಎಂದು ಕರೆದರು. ಅದು 1600 ಅಂತ್ಯದಲ್ಲಿ ಈಗಿನ ಸುರಪುರ ತಾಲೂಕಿನ ದೇವರಗೋನಾಳ ಎನ್ನುವ ಗ್ರಾಮದಲ್ಲಿ ಶೇಷಪ್ಪ ಹಾವಮ್ಮ ಎನ್ನುವ ದಂಪತಿಗಳಿಗೆ ಒಬ್ಬ ಆದಿಲಿಂಗನ ಅನುಗ್ರಹದಿಂದ ಒಬ್ಬ ಮಗ ಜನಿಸ್ತಾರೆ. ಅವರೇ ಮೌನಪ್ಪಯ್ಯ ಅಥವಾ ಮಾನಪ್ಪ ಅಂತ ಕೂಡ ಕರೀತಾರೆ. ಅವರು ವೃತ್ತಿಯಿಂದ ಕಬ್ಬಿಣದ ಕೆಲಸವನ್ನು ಮಾಡುತ್ತಾ ಪಾಂಚಾಳರಾಗಿ ಬದುಕ್ತಾ ಇದ್ದ ಇವರು ಸಮಾಜ ಸುಧಾರಣೆ ಕಡೆಗೆ ತಮ್ಮ ಗಮನವನ್ನು ಹರಿಸ್ತಾರೆ. ಆಗಷ್ಟೇ ವಿಜಯನಗರ ಸಾಮ್ರಾಜ್ಯವು ಪತನವಾಗಿ ಅಲ್ಲಲ್ಲಿ ಗೊಂದಲಗಳಿತ್ತು. ಹಿಂದೂಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯಗಳು ನಡೀತಿತ್ತು. ಇದನ್ನು ನೋಡಿದ ಮೌನೇಶ್ವರರು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಲ್ಲಪ್ಪ ಅಂತ ಹೇಳಿ ತಾವೇ ಸಮಾಜದ ಸುಧಾರಣೆಗೆ ಇಳಿದರು. ಫಕೀರರಂತೆ ಊರು ಊರುಗಳನ್ನು ಸುತ್ತುತ್ತಾ ಊರು ಊರುಗಳಲ್ಲಿ ಮನುಷ್ಯ ಹೇಗೆ ಬದುಕಬೇಕು, ಯಾವ್ಯಾವ ತಪ್ಪುಗಳು ನಡೀತಾ ಇದೆ, ಯಾವ್ಯಾವ ತಪ್ಪು ಅರ್ಥಗಳಿದೆ ಅನ್ನೋದನ್ನು ಜನರಿಗೆ ತಿಳಿಸ್ತಾ ಇಡೀ ತಮ್ಮ ಜೀವನವನ್ನು ಕಳೆದರು. ಹೀಗೆ ಅವರ ವಾಕ್ಯಗಳು, ಅವರ ಹೇಳಿದ್ದ ಮಾತುಗಳು ಜನರಿಗೆ ವೇದ ವಾಕ್ಯಗಳಂತೆ ಕಂಡವು. ಆಗ ಸಮಾಜದಲ್ಲಿ ನಡೆಯುತ್ತಿದ್ದ ದಬ್ಬಾಳಿಕೆ ಮತ್ತು ಆಗ್ತಿದ್ದಂಥ ದ್ವೇಷದ ವಿಚಾರಗಳು ನಿಧಾನವಾಗಿ ಕಮ್ಮಿಯಾಗ್ತಾ ಬಂತು. ಇವರ ಮಾತುಗಳಿಗೆ ಬಹಳ ಬೆಲೆ ಕೊಟ್ಟಂಥ ಜನ ಇವರನ್ನು ದೇವರೆಂದು ಪೂಜೆ ಮಾಡಿದರು. ಹಾಗೆ ಇವರು ತಿಂತಣಿಯಲ್ಲಿ, ಸುರಪುರ ತಾಲೂಕಿನ ತಿಂತಣಿಯಲ್ಲಿ ಬಂದು ಐಕ್ಯವಾದರು. ಕೃಷ್ಣಾ ನದಿಯ ತಟದಲ್ಲಿ ಇಂದಿಗೂ ಅವರ ಸಮಾಧಿ ಸ್ಥಳ ಇದ್ದು, ಅದು ಹೊರಗಿನ ನೋಡೋರಿಗೆ ಒಂದು ರೀತಿಯದು ಮಸೀದಿಯಂತೆ ಕಂಡರೂ ಕೂಡ ಅದು ಹಿಂದೂ ದೇವಸ್ಥಾನ. ಮೌನೇಶ್ವರರ ಅಂತ್ಯವಾದ ಆ ಸ್ಥಳವು ಇವತ್ತು ಕೃಷ್ಣ ನದಿ ದಂಡೆ ಮೇಲೆ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಇವತ್ತಿಗೂ ಎಲ್ಲ ಸಮಾಜದಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಮೌನೇಶ್ವರರನ್ನ ಅನುಸರಿಸ್ತಾರೆ. ನೀವು ನಂಬಿದರೆ ಬಿಟ್ಟರೆ ಬಿಡಿ, ಅವರ ಮೌನೇಶ್ವರ ಜಾತ್ರೆಗೆ 5 ಲಕ್ಷ ಜನಕ್ಕಿಂತ ಹೆಚ್ಚಾಗಿ ಸೇರ್ತಾರೆ. ಅಂದರೆ ಅವರು ಸಮಾಜದಲ್ಲಿ ಎಂಥ ಗಣ್ಯ ವ್ಯಕ್ತಿಯಾಗಿದ್ದರು, ಎಂಥ ಸಮಾಜ ಸುಧಾರಣೆಯಾಗಿದ್ದರು ಅನ್ನೋದನ್ನು ನಾವು ನೀವು ಗಮನಿಸ್ಬೋದು. ಹಾಗೆ ಈ ಇವರ ದೇವಸ್ಥಾನಗಳು ಇಡೀ ಸಗರ ನಾಡಿನಲ್ಲಿ, ಅಂದರೆ ಈಗಿನ ಗುಲ್ಬರ್ಗ, ಬೀದರ್, ಯಾದಗಿರಿ, ಹೀಗೆ ಬಿಜಾಪುರ, ಈ ಸುತ್ತಮುತ್ತಲ್ಲಿ ಸುಮಾರು ಏನಿಲ್ಲ ಅಂದರೂ ಒಂದು 100 ದೇವಸ್ಥಾನಗಳಾದರೂ ಇರಬಹುದು. ಅದರಲ್ಲಿ ಪ್ರಮುಖವಾಗಿ ತಿಂತಣಿ, ವರವಿ ಇವು ಬಹಳ ಪ್ರಸಿದ್ಧವಾದ ಮೌನೇಶ್ವರ ದೇವಸ್ಥಾನಗಳಾಗಿದೆ. ಅನೇಕ ಪವಾಡಗಳನ್ನು ಮಾಡಿದ್ದಾರೆ, ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ನಿಜಕ್ಕೂ ಇಷ್ಟೆಲ್ಲ ಅವರ ಜಾತ್ರೆಗೆ, ಅವರ ಒಂದು ಪೂಜಾ ಕಾರ್ಯಕ್ಕೆ ಲಕ್ಷಾಂತರ ಜನ ಸೇರ್ತಾರೆ ಅನ್ನೋದಾದರೆ ಅವರ ಸಾಧನೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲೇ ಇರಬೇಕಲ್ಲ. ಇವತ್ತಿಗೂ ಕೂಡ ಈ ಉತ್ತರ ಕರ್ನಾಟಕದ, ಅಂದರೆ ಈ ಕಲ್ಯಾಣ ಕರ್ನಾಟಕ ಭಾಗ ಇದೆಯಲ್ಲ, ಅಲ್ಲಿ ಮಾನಯ್ಯ, ಮೌನಯ್ಯ, ಮೌನೇಶ ಹೀಗೆ ಜಾತಿ ಮತ ಭೇದವಿಲ್ಲದೆ ಆ ಹೆಸರನ್ನು ಇಟ್ಕೊಳ್ತಾರೆ. ಯಾಕೆ ಅಂದರೆ ಅಲ್ಲಿಯ ಜನರಿಗೆ ಮೌನೇಶ್ವರ ಅಂದರೆ ಸಾಕು, ದೇವರು ಅವರು. ಆ ದೇವರ ಹೆಸರನ್ನು ತಮ್ಮ ಹುಟ್ಟುವ ಮಕ್ಕಳಿಗೂ ಕೂಡ ಇವತ್ತಿಗೂ ಇಟ್ಕೊಂಡಿದ್ದಾರೆ. ಅಲ್ಲಿ ಜಾತಿ ಮತ ಭೇದ ಇಲ್ಲ ಮೌನೇಶ್ವರರಿಗೆ, ಎಲ್ಲರಿಗೂ ಅವು ದೇವರು. ಇವರೆಲ್ಲ ನಾವು ನೋಡಿದಾಗ ಈ ಮೌನೇಶ್ವರರು ಎಂಥ ಸಾಧನೆ ಮಾಡಿದ್ದಾರೆ, ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ. ಅವರೊಂದೊಂದು ಮಾತಿಗೂ ಬೆಲೆ ಇದ್ದು ನಡೀತಾ ಇದ್ದ ಗಲಾಟೆಗಳು, ನಡೀತಾ ಇದ್ದಂಥ ದೌರ್ಜನ್ಯಗಳು ನಿಂತೇ ಹೋದ ಅಂದರೆ ಇವರು ದೇವರೇ ಸಹ ಆಗಿರಬೇಕಲ್ವ, ದೇವ್ರ ಥರ ದೇವರೇ ಆಗೋಗಿದ್ದಾರೆ ಇವತ್ತು. ಅಂದಮೇಲೆ ಇವರ ಒಂದು ಬೇರೆ ನಾವು ಧರ್ಮಗುರುಗಳು ಬೇರೆ ಬೇರೆ ಅವ್ರನ್ನ ನೋಡೋದಕ್ಕಿಂತ ಮೌನೇಶ್ವರರನ್ನು ವಿಶೇಷವಾಗಿ ನೋಡಬೇಕಾಗತ್ತೆ. ಯಾಕೆಂದರೆ ಇವ್ರು ಮಾಡಿದ ಕಾರ್ಯ ಇದೆಯಲ್ಲ, ಇದು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಒಂದು ಭಾವೈಕ್ಯತೆಯನ್ನು ತೋರಿಸುವಂಥ ಬಹುದೊಡ್ಡ ನಾಯಕರ ಕಾಣಿಸ್ತಾರೆ. ನಮ್ಮ ಅನಿಸಿಕೆ ಏನಂದರೆ, ಸಾಮಾಜಿಕ ಸಾಮರಸ್ಯ ಮತ್ತು ಭಾವೈಕ್ಯತೆಯ ದಿನಾಚರಣೆ ಆಚರಣೆ ಮಾಡಲು ಮೌನೇಶ್ವರರು ಸೂಕ್ತವಾದ ವ್ಯಕ್ತಿಯಾಗಿದ್ದಾರೆ. ಮೌನೇಶ್ವರರ ಜಯಂತಿ ಭಾಳ ಬೇಗ ದೊಡ್ಡ ಮಟ್ಟದಲ್ಲಿ ಆದರೆ ನಿಜಕ್ಕೂ ಶಾಂತಿ ಮತ್ತು ಭಾವೈಕ್ಯತೆಯ ದಿನಾಚರಣೆ ಆಚರಿಸಲು ಎಲ್ಲ ಹಕ್ಕುದಾರರಾಗಿದ್ದಾರೆ. ಭಾಳ ಖುಷಿಯಾಗುತ್ತೆ ಇವರ ಒಂದು ಜೀವನ ಚರಿತ್ರೆಯನ್ನು ನಾವು ಕೇಳ್ತಾ ಇದ್ದರೆ. ಈಗ ಕಳೆದ ಸಲ 2024ರಲ್ಲಿ ಮೈಸೂರು ದಸರಾದಲ್ಲೂ ಕೂಡ ಅವರ ಸ್ತಬ್ಧ ಚಿತ್ರ ಬಂದಿದ್ದನ್ನು ನೀವೆಲ್ಲ ನೋಡ್ಬೋದು. ಏನಾದರೂ ನಿಮ್ಮ ಹತ್ರ ವಿಡಿಯೋ ಇದ್ದರೆ ಒಂದು ಸಲ ನೋಡಿ. ಆ ವಿಡಿಯೋದಲ್ಲಿ ಮೌನೇಶ್ವರರ ಸ್ತಬ್ಧ ಚಿತ್ರ ಬರುತ್ತೆ. ಯಾಕೆ ಅಂದರೆ ಅಂಥ ಕನ್ನಡ ನಾಡಿನಲ್ಲಿ ಹುಟ್ಟಿದ ಮಹಾತ್ಮರಿವರು.
ನೀವು ಇದುವರೆಗೆ ಮೌನೇಶ್ವರರು ಮತ್ತು ಅವರ ಒಂದಷ್ಟು ವಚನಗಳನ್ನು ನೀವು ಕೇಳಿದ್ದಕ್ಕೆ ಭಾಳ ಸಂತೋಷ. ಯಾಕೆ ಅಂದರೆ ಮೌನೇಶ್ವರ ಬಗ್ಗೆ ಮಾತಾಡೋದು ಇನ್ನಷ್ಟು ತುಂಬ ಇದೆ, ಆದರೆ ನಾವು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ವಿ. ನಿಮಗೆ ಮೌನೇಶ್ವರರ ಬಗ್ಗೆ ಏನು ಗೊತ್ತು ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಕೇಳುಗರಿಗೂ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಭಾವನೆ. ಜೈ ಭಾರತ್ ಮಾತಾಕಿ, ಜೈ ಕನ್ನಡಾಂಬೆ.